ಅತಿಯಾದ ಓಲೈಕೆ ಅಧಪತನಕ್ಕೆ ಕಾರಣ ಆಗಿದೆ ಕಾಂಗ್ರೆಸ್ ಅಂತ ಹೇಳಿ.
ಕಾಂಗ್ರೆಸ್ ಇವತ್ತು ನಾನು ಕ್ಲಾರಿಟಿ ಕೊಡಕ್ ಬಂದಿದ್ದೇನೆ. ಇವತ್ತು ಏನು ವಕ್ಫ್ ಬೋರ್ಡ್ ಅಂತ ಎಲ್ಲಾರು ಕಿತ್ತಾಡ್ತಾ ಇದ್ದಾರೆ. ನೈನ್ಟೀನ್ ಸೆವೆಂಟಿ ಫೋರ್ ಅಲ್ಲಿ ಆಕ್ಟ್ ಬಂತು, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್. ಅದೇನ್ ಹೇಳ್ತು? It cancelled all types of tenancy ಅಂತ ಹೇಳ್ತು. ಯಾವ ರೈತ ಆ ಭೂಮಿನ ಉಳ್ತಾ ಇರ್ತಾನೆ ಅದು ಅವಂದೇ ಅಂತ ಹೇಳಿದ್ದು. ಅವತ್ತು ಅದನ್ನ ಸಂವಿಧಾನದಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಅದನ್ನ ಕಾರ್ಯರೂಪಕ್ಕೆ ತಂದಿದ್ದಾರೆ. ಅದು ಒಂದು ಪಾಯಿಂಟ್. ಆದ್ರೆ ಇವತ್ತು ಏನು ವಕ್ಫ್ ಬೋರ್ಡ್ ಅಲ್ಲಿ ಸುಮಾರು ನಲವತ್ತೊಂದು ಸಾವಿರ ಕೇಸ್ಗಳು ಪೆಂಡೆನ್ಸಿ ಬಿದ್ದಿದ್ದಾವೆ. ನಲವತ್ತೊಂದು ಸಾವಿರ ಕೇಸ್ಗಳು ವಕ್ಫ್ ಬೋರ್ಡ್ ಯಾಕೆ ಸಾಲ್ವ್ ಮಾಡಿಲ್ಲ ಅವುಗಳು? ಅದರಲ್ಲಿ ಹತ್ತು ಸಾವಿರ ಕೇಸ್ಗಳು ಮುಸ್ಲಿಮ್ಸ್ ವಕ್ಫ್ ಬೋರ್ಡ್ ಅಗೇನಿಸ್ಟ್ ಕೇಸ್ಗಳು ಹಾಕಿರೋದು. ಹತ್ತು ಸಾವಿರ ಕೇಸ್ಗಳು ಏನ್ ಹಾಕಿದ್ದಾರೆ ಅಂದ್ರೆ, ಇವರೆಲ್ಲ ವಕ್ಫ್ ಬೋರ್ಡ್ ಆಸ್ತಿಗಳನ್ನ ಮುಂಡ ಮೋಸ್ತಾ ಇದ್ದಾರೆ, ತಿನ್ಕೋತಾ ಇದ್ದಾರೆ, ಮಾರ್ಕೋತಾ ಇದ್ದಾರೆ, ಇವ್ರಿಗೆ ಬೇಕ್ ಬೇಕಾದವ್ರಿಗೆ ಮಾರ್ಕೊಂಡು ಇದನ್ನ ತಿಂದಿದ್ದಾರೆ, ಹಾಳು ಮಾಡಿದ್ದಾರೆ.
ಅನ್ವರ್ ಮಾನ್ಪಾಡಿ.
ಆಮೇಲೆ ಇನ್ನೂ ಒಂದ್ ಹೇಳ್ತೀನಿ, ಯಾಕೆ ನಾವು ಹಿಂದೆ ರಾಜರುಗಳಿದ್ರು, ಮೈಸೂರು ಮಹಾರಾಜರಿದ್ರು, ಅವ್ರಿಗೆ ಇಡೀ ಕರ್ನಾಟಕ ಇತ್ತು. ಈಗ ಅವ್ರ ಮಕ್ಳಿಗೆ ಕೊಡಕ್ಕಾಗತ್ತಾ? ಇಲ್ಲ. ಇವತ್ತು ವಕ್ಫ್ ಬೋರ್ಡ್ ಹಿಂದೆ ಒಬ್ಬ ಸುಲ್ತಾನಿಸ್ ಇದ್ದ, ಮೊಹಮ್ಮದಿಸ್ ಇದ್ದ, ಅವ್ನೇನ್ ಮಾಡ್ತಿದ್ದ, ಎರಡು ವಿಲೇಜು ವಕ್ಫ್ ಬೋರ್ಡ್ ಅಂತಿದ್ದ, ಮೂರ್ ವಿಲೇಜ್ ವಕ್ಫ್ ಬೋರ್ಡ್ ಅಂತಿದ್ದ. ಹಂಗಂತ ಅಂತ ಹೇಳ್ಕೊಂಡು ಇವತ್ತು ಎರಡು ವಿಲೇಜು ಮೂರ್ ವಿಲೇಜ್ ಎಲ್ಲ ಅವ್ರಿಗೆ ಕೊಡಕ್ಕಾಗತ್ತಾ? ಸಾಧ್ಯ ಇಲ್ಲ.
ಫಾರೂಕ್ ಅವರೇ, ನೀವು ಒಪ್ಕೊಳ್ತೀರಿ ನಿಮ್ಮದೇ ಸಮುದಾಯದವರು, ನಿಮ್ಮ ಸಮುದಾಯದವರು ಅಲ್ಲದೆ ಇರೋರು ರಾಜಕಾರಣಿಗಳು ವಕ್ಫ್ ಹೆಸರಲ್ಲಿರೋ ಭೂಮಿಯನ್ನು ನುಂಗ್ ನೀರ್ ಕೊಡ್ದಿದ್ದಾರೆ.
ಈಗ ಅನ್ವರ್ ಮಾನ್ಪಾಡಿ, ಅನ್ವರ್ ಮಾನ್ಪಾಡಿ
ಅದನ್ನ ತಡೆಯೋಕೆ ಅದನ್ನ ತಡೆಯೋಕ್ ಒಂದು ತಿದ್ದುಪಡಿ ಬೇಡವಾ?
ಇಬ್ರಾಹಿಂ.
ನಿಮ್ಮದೇ ಭೂಮಿ ದುರುಪಯೋಗ ಆಗೋದನ್ನ ತಡೆಯೋಕ್ ಒಂದು ತಿದ್ದುಪಡಿ ಬೇಡವಾ?
ನಮ್ ಬ್ರದರ್ ಹೇಳಿದ್ರು ಅದು ನೂರಕ್ ನೂರು ಸತ್ಯ. ನಿಂಗ್ ನುಂಗಿ ನೀರ್ ಹಾಕ್ತಾ ಇದ್ದಾರೆ, ಬೇರೆ ಯಾರು ಅಲ್ಲ, ನಮ್ಮ ವಕ್ಫ್ ಬೋರ್ಡ್ ಅಲ್ಲಿರೋರೆ. ನಾನು ಅದನ್ನ ಒಪ್ಕೊಂತೀನಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಎಲ್ಲಿಂದ ಆದ್ರೇನು ಸುತ್ತಾಡ್ಕೊಂಡ್ ಬಂದು ಬರೇ ವಕ್ಫ್ ಬೋರ್ಡ್ ಮತ್ತೆ ಮುಸಲ್ಮಾನರಿಗೆ ಟಾರ್ಗೆಟ್ ಯಾಕೆ ಮಾಡ್ತಾರೆ ಅಂತ ನಾನು ಕೇಳ್ತಿರೋದು.
ಅದು ಸರಿ ಹೋಗಬೇಕು ಅಂತ ಹೇಳಿದ್ರೆ ತಿದ್ದುಪಡಿ ಬೇಡವಾ ಅಂತ ಕೇಳ್ತಿದೀವಿ.
ಸರಿ ಹೋಗ್ಬೇಕು, ತಿದ್ದುಪಡಿ ಬೇಕು ಬೇಕು ನಾನೇ ಕೇಳ್ತಾ ಇದ್ದೀನಿ.
ಹಾ
ಯಾಕಂದ್ರೆ ನಮಗೂ ಬಹಳಷ್ಟು ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನೋಡಿ ನೋಡಿ ಸತ್ಯ ನೋಡಿ, ಒಂದ್ ನಿಮಿಷ ಹೇಳ್ತೀನಿ.
ಇಷ್ಟೇ ಗಲಾಟೆ ಯಾಕೆ ಮಾಡಿದೆ ಬ್ರದರು? ಇಷ್ಟೆಲ್ಲ ಮಾತು.
ಯಾವುದೇ ಸತ್ಯ ವಿಚಾರಗಳಿದ್ದಾಗ ಅದನ್ನ ಎಕ್ಸೆಪ್ಟ್ ಮಾಡ್ಕೊಬೇಕು. ಇವಾಗ ಅವ್ರು ಬಿಡಿಸಿ ಹೇಳಿದ್ರು, ಆ ಪ್ರಶ್ನೆಗೆ ಉತ್ತರ ನಾನು ಕೊಡ್ತಾ ಇದ್ದೀನಿ, ಅವ್ರ ಅಗೇನ್ಸ್ಟ್ ಏನಾದ್ರು ಹೇಳ್ತಾ ಇದ್ದೀನ? ಸತ್ಯ ಹೇಳಿದ್ರು ಅವರು. ಯಾಕಂದ್ರೆ ನಾವು ನಮ್ ಕಣ್ಣಾರೆ ನೋಡಿದ್ದೀವಿ. ಬರೇ ಮುಸಲ್ಮಾನರು ಅಂತ ಹೇಳ್ಬಿಟ್ಟು ಮುಸಲ್ಮಾನರು ಲೀಡರ್ ಆಗ್ಬಿಟ್ಟು ಮುಸಲ್ಮಾನರ ಪ್ರಾಪರ್ಟೀಸ್ಗಳನ್ನೇ ನುಂಗಿ ನೂರ ಕುಡ್ದು ನೀರ್ ಹಾಕೋದು ಅದು ಸತ್ಯ ಅಲ್ಲ.
ನೋಡಿ, ಸಂಪನ್ಮೂಲ ಹಂಚಿಕೆಯಿಂದ ಕೇಸ್ ವಾಪಸ್ನವರೆಗೂ.